Mangalore ನಗರಕ್ಕೆ ಮಾದಕ ಮುಕ್ತ ಮಾಡೋ ಅಭಿಯಾನದಲ್ಲಿ Mangalore ಸಿಟಿ ಪೊಲೀಸ್ ಅವರು ಇವತ್ತು ಒಂದು ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ನಮ್ಮ city crime branch officer Shri Shyam Sundar ಅವರ ತಂಡ ಇವತ್ತು ಬೆಳಿಗ್ಗೆ ತಲಪಾಡಿ ಉಳ್ಳಾಲ್ ವ್ಯಾಪ್ತಿಯಲ್ಲಿ ಒಂದು ಬರಜಾಗದಲ್ಲಿ ಪಿಲಿಕುಲ ಅಂತ ಜಾಗದಲ್ಲಿ ಒಂದು ಬೊಲೆರೋ ಗಾಡಿಗೆ ಹಿಡಿದಿದ್ರು. ಒಂದು ಬಾತ್ಮೀದಾರರಿಂದ ಈ ಮಾಹಿತಿ ನಮಗೆ ಸಿಕ್ಕಿತ್ತು. ಬಾತ್ಮಿ ಮಾಹಿತಿ ಪ್ರಕಾರ ಒಡಿಶಾ ರಾಜ್ಯದಿಂದ ಕೆಲವರು Mangalore ಜಿಲ್ಲೆ ಮತ್ತು ಕೇರಳ ಕಾಸರಗೋಡು ಜಿಲ್ಲೆಯಲ್ಲಿ ಗಾಂಜಾ ಅಂತ ಒಂದು ಮಾದಕ ವಸ್ತುಗೆ ಸಾಗಾಟ ಮಾಡಲಿಕ್ಕೆ ಒಂದು ಬೊಲೆರೋ ಮುಖಾಂತರ ಸುಮಾರು ಒಂದು ನೂರಾರು ಕೆಜಿ ಗಾಂಜಾ ಅಂತ ತರ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ ಕೊಟ್ಟಿದ್ರು. ಆ ಮಾಹಿತಿಗೆ ನಾವು ತಪಾಸಣೆ ಮಾಡಿಗೆ ನಮ್ಮ ಕ್ರೈಮ್ ಬ್ರಾಂಚ್ ತಂಡವರು ಪಿಲ್ಗುರ ಅಂತ ಜಾಗಕ್ಕೆ ನಿಂತು ಆ ಚೆಕ್ ಪೋಸ್ಟ್ ಹಾಕಿ ತಪಾಸಣೆ ಮಾಡ್ತಾಯಿದ್ರು. ಆವಾಗ ಒಂದು ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ದು ಒಂದು ಬೊಲೆರೋ ಸಂಶಯಾಸ್ಪದ ಕಂಡೀಷನಲ್ಲಿ ಡ್ರೈವ್ ಮಾಡುವಾಗ ನಮಗೆ ಸಿಕ್ಕಿದೆ. ಆ ಗಾಡಿಗೆ ತಪಾಸಣೆ ಮಾಡುವಾಗ ಅದರಲ್ಲಿ ಒಬ್ಬ ಡ್ರೈವರ್ ಮತ್ತು ಒಬ್ಬ ಅವ್ರ ಜೊತೆಗೆ ಸಹಚರಿದ್ದು. ಡ್ರೈವರ್ ಹೆಸರು ಅನೂಪ್ ಅಂತ ಮತ್ತು ಅವ್ರ ಜೊತೆಗೆ ಲತೀಫ್ ಅಂತ 36 ವರ್ಷ ಹುಡುಗ ಇದ್ದು. ಈ ಇಬ್ಬರು ಮೂಲತಃ ಕೇರಳ, ಒಬ್ಬ ವಯನಾಡ್ ಮತ್ತು ಒಬ್ಬ ಕಣ್ಣೂರು ಜಿಲ್ಲೆಯಿಂದ. ಸೊ ಅವ್ರಿಗೆ ನಾವು ವಿಚಾರಣೆ ಮಾಡುವಾಗ ಅವರು ಇನಿಷಿಯಲಿ ಒಪ್ಪಲಿಲ್ಲ. ಬಟ್ ನಾವು ತದನಂತರ ನಮ್ಮ ತಂಡ ಅವರು ಈ ಬೊಲೆರೋಗೆ ಸೂಕ್ಷ್ಮವಾಗಿ ಪೂರ್ತಿ ತಪಾಸಣೆ ಮಾಡಿದ್ದಾರೆ. ತಪಾಸಣೆ ಮಾಡುವಾಗ ಗಾಡಿದು ಸೀಟ್ ಒಳಗಡೆ ಮತ್ತು ಬ್ಯಾಕ್ ಸೈಡಲ್ಲಿ ಒಂದು ಸುಮಾರು 120 ಕೆಜಿ ಗಾಂಜಾ ಇತ್ತು, ಸುಮಾರು 58 ಬ್ಯಾಗ್ಸ್. ಈ ಬ್ಯಾಗ್ಸ್ಗೆ ಎಲ್ಲ ವಶಪಡಿಸಿ ನಮ್ಮವರು ಈ ಇಬ್ಬರು ಗಾಂಜಾನ ಸಾಗಾಟವರಿಗೆ ಅರೆಸ್ಟ್ ಮಾಡಿದ್ದಾರೆ. ಸೊ ನಾನು ಅವ್ರಿಗೆ ಪೊಲೀಸ್ ಕಮಿಷನರ್ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಈ ಬೆಲೆ ಟೋಟಲ್ ಇದರಲ್ಲಿ 120 ಕೆಜಿ ಗಾಂಜಾ ಮತ್ತು ಜೊತೆಗೆ ಒಂದು ಬೊಲೆರೋ ವಾಹನ, ಮೊಬೈಲ್ ಎಲ್ಲ ವ್ಯಾಲ್ಯೂ ಸುಮಾರು 35 ಲಕ್ಷ ಇದೆ. ಇದರಲ್ಲಿ ಮುಖ್ಯ ಆರೋಪಿ ವಾಹನ ಡ್ರೈವರ್ ಅನೂಪ್ ಇದಕ್ಕಿಂತ ಮುಂಚೆ ಕೂಡ ಸಾಕಷ್ಟು ಕೇಸಸಲ್ಲಿ ಭಾಗಿಯಾಗಿದ್ದಾನೆ. ನಮ್ಮ ಮೈಸೂರು ಜಿಲ್ಲೆ ನಂಜನಗೂಡಲ್ಲಿ ಒಂದು ದರೋಡೆ ಪ್ರಕರಣದಲ್ಲಿ ಶಾಮೀಲಾಗಿದ್ದಾನೆ. ಅದೇ ರೀತಿ ಬೇರೆ ದರೋಡೆ ಪ್ರಕರಣ ಶಾಮೀಲಾಗಿದ್ದಾನೆ. ಕೆಲವು ಕೊಲೆ ಪ್ರಕರಣ, ಕೆಲವು ಕಳ್ಳತನ ಪ್ರಕರಣದಲ್ಲಿ, ಒಟ್ಟಾರೆ ಒಂದು 7 ಪ್ರಕರಣದಲ್ಲಿ ಅವರು ಆರೋಪಿಯಾಗಿದ್ದಾರೆ. ಸೊ ಈ ಇಬ್ಬರಿಗೆ ನಾವೀಗ ವಶಪಡಿಸ್ಕೊಂಡಿದ್ದೀವಿ. ಇವರು ಇದಕ್ಕಿಂತ ಮುಂಚೆ ಎಷ್ಟು ಸತಿ ಮಾರಿದ್ದಾರೆ ಮತ್ತು ಇಲ್ಲಿ ಯಾರ್ಯಾರ ಸಂಪರ್ಕದಲ್ಲಿ ಇದ್ದರು ಅದು ನಮ್ಮ ಕ್ರೈಮ್ ಬ್ರಾಂಚ್ ತಂಡ ಅವರು ಇನ್ವೆಸ್ಟಿಗೇಟ್ ಮಾಡ್ತಾರೆ. ಧನ್ಯವಾದಗಳು.